ವೀಕ್ಷಕರೇ, ಕಳೆದ ಎಪಿಸೋಡ್ನಲ್ಲಿ ಹೊಸ ಸಂಪರ್ಕವನ್ನ ಹೇಗೆ ನಿಮ್ಮ ಮನೆ ಮನೆಗಳಿಗೆ ಪಡಿಬೇಕು ಅನ್ನೋದನ್ನ ನೋಡಿದ್ವಿ. ಹಾಗೆ ಯಾವ ಯಾವ ದಾಖಲಾತಿಗಳು ಇದ್ರೆ ನಿಮಗೆ ಕರೆಂಟ್ ಕನೆಕ್ಷನ್ ಸಿಗುತ್ತೆ ಅಂತಾನೂ ಹೇಳಿದ್ವಿ. ಅಥವಾ ಆ ದಾಖಲಾತಿಗಳು ಇಲ್ದಿದ್ರೆ ಕರೆಂಟ್ ನಿಮಗೆ ಸಿಗೋದಿಲ್ವಾ ಅನ್ನುವ ಪ್ರಶ್ನೆಯನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಹಾಗಾದ್ರೆ ಆ ದಾಖಲಾತಿಗಳು ಯಾವ್ಯಾವು? ಕಳೆದ ಎಪಿಸೋಡ್ನಲ್ಲಿ ಮನೆಗಳಿಗೆ ಕನೆಕ್ಟಿವಿಟಿ ತೆಗೆದುಕೊಳ್ಳುವ ವಿಧಾನವನ್ನ ನೋಡಿದ್ವಿ. ಈಗ ಕೈಗಾರಿಕೆಗಳಿಗೆ ಯಾವ ವಿಧಾನದಲ್ಲಿರುತ್ತೆ? ಕೇವಲ ಇಷ್ಟೇ ಎಷ್ಟು ದಾಖಲಾತಿಗಳಿದ್ರೆ ನಿಮಗೆ ಕನೆಕ್ಟಿವಿಟಿ ಸಿಗತ್ತೆ. ಹಾಗಾದ್ರೆ ಹೇಗೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಮೊದಲನೇದಾಗಿ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಪ್ಪಿದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ಮಾಹಿತಿ ಉಪಯುಕ್ತ ಅನಿಸಿದ್ರೆ ಮತ್ತೊಂದಷ್ಟು ಜನಕ್ಕೆ ಶೇರ್ ಮಾಡಿ. ಎಸ್, ನೀವು ನೋಡ್ತಾ ಇದ್ದೀರಾ vidyuthvaani, ನಾನು Rohith. ವೀಕ್ಷಕರೇ, ನಿಮ್ಮ ಗಮನಕ್ಕಿರಲಿ, ಈ ಚಿಕ್ಕ ಪುಟ್ಟ ದಾಖಲಾತಿಗಳು ನಮ್ಮ ಹತ್ರ ಇದೇ ಇರುತ್ತೆ. ಇವತ್ತಿಗೆ ಐಡೆಂಟಿಟಿ ಅನ್ನೋದು ತುಂಬಾನೇ ಮುಖ್ಯ. ನಮ್ಮ ಆಧಾರ್, ಪ್ಯಾನ್ ಮೂಲಕ ನಮ್ಮ ಸಂಪೂರ್ಣ ಡೇಟಾವನ್ನ ಹೆಕ್ಕಿ ತೆಗೆಯುವ ತಾಕತ್ತನ್ನ ನಮ್ಮ ಡೇಟಾಗಳು ಹೊಂದಿರ್ತವೆ. ಹಾಗಾಗಿ ವಿದ್ಯುತ್ ಕನೆಕ್ಷನ್ಗೂ ಕೂಡ ಅಂತಹದ್ದೇ ದಾಖಲಾತಿಗಳನ್ನ ಕೇಳುತ್ತೆ. ಹಾಗಾದ್ರೆ ಆ ದಾಖಲಾತಿಗಳು ಯಾವ್ಯಾವು? ಹಾಗಾದ್ರೆ ನಿಮ್ಮ ಮನೆಯ ಸೇಲ್ ಡೀಡ್, ಹಾಗಂದ್ರೆ ಕರಾರು ಪತ್ರ. ಇದನ್ನ ಸುಲಭವಾಗಿ ಹೇಳೋದಾದ್ರೆ ಈ ಜಾಗ ನಿಮ್ಮ ಹೆಸರಲ್ಲಿ ಇದೆಯಾ ಇಲ್ವಾ, ಜಾಗವನ್ನ ಯಾರಿಂದ ಪಡೆದಿದ್ದು, ಯಾವಾಗ ಪಡೆದಿದ್ದು, ಅಷ್ಟು ಮಾಹಿತಿಗಳನ್ನ ಹೊತ್ತಿರುವ ಆ ಕರಾರು ಪತ್ರವನ್ನ ವಿದ್ಯುತ್ ಕನೆಕ್ಷನ್ ತಗೋಬೇಕಾದ್ರೆ ಕೇಳ್ತಾರೆ. ಇನ್ನು ಮುಂದಿನದು ಖಾತಾ. ಅಂದ್ರೆ ಬೇರೆಯವರಿಂದ ಪಡೆದಾಗ ಅಥವಾ ಬೇರೆಯವರಿಗೆ ನೀವು ಮಾರಲು ಇಚ್ಛಿಸುವಾಗ ಅದಕ್ಕೊಂದು ಜಾಗಕ್ಕೊಂದು ನಂಬರ್ ಇರುತ್ತೆ, ಅದನ್ನ ಖಾತಾ ನಂಬರ್ ಅಂತ ಕರೀತಾರೆ. ಖಾತಾ ಬದಲಾವಣೆ ಹೀಗೆಲ್ಲ ಹೇಳ್ತಾರೆ. ಹೀಗಾಗಿ ಖಾತಾ ಸರ್ಟಿಫಿಕೇಟ್ ಕೂಡ ವಿದ್ಯುತ್ ಕನೆಕ್ಷನ್ ಅನ್ನ ತಗೋಬೇಕಾದ್ರೆ ಕೇಳ್ತಾರೆ. ಇನ್ನು ನಿಮ್ಮ ಜಾಗಕ್ಕೆ ಪ್ರತಿ ವರ್ಷವೂ ಕೂಡ ಟ್ಯಾಕ್ಸ್ ಅನ್ನ ಕಟ್ಟಬೇಕಿರತ್ತೆ. ಹಾಗಾಗಿ ನೀವು ಕನೆಕ್ಷನ್ ಪಡೆಯಲು ಅಪ್ಲಿಕೇಶನ್ ಹಾಕಿದಂತಹ ಪ್ರಸ್ತುತ ವರ್ಷದ ಟ್ಯಾಕ್ಸ್ ಪೇ ಮಾಡಿರಬೇಕು. ಟ್ಯಾಕ್ಸ್ ಪೇ ಮಾಡಿರುವಂತಹ ಬಿಲ್ ಅನ್ನು ಕೂಡ ತೋರಿಸ್ಬೇಕಾಗತ್ತೆ. ಇನ್ನು ಈ ಮಾಹಿತಿ ಎಲ್ಲರ ಹತ್ರನೂ ಇರಲ್ಲಪ್ಪ, ಅವಾಗ ಏನು ಮಾಡಬೇಕಾಗತ್ತೆ? ಹಾಗಿದ್ರೆ ಅವ್ರಿಗೆ ಕರೆಂಟ್ ಸಿಗಲ್ವಾ? ಎಸ್, ಅಫ್ಕೋರ್ಸ್ ಸಿಗತ್ತೆ. ಅದಕ್ಕೆ ಚಿಕ್ಕ ಡೀಟೇಲ್ಸನ್ನು ಕೇಳ್ತಾರೆ. ಕೆ ವೈ ಸಿ ಅಂದರೆ ನಿಮ್ಮ ಆಧಾರ್ ಆಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಅಥವಾ ವೋಟರ್ I D ಅಂತ ಹೇಳ್ತಲ್ಲ ಅದಾಗಿರ್ಬೋದು. ಹಾಗಾದರೆ ಮತ್ತೇನು ಡೀಟೇಲ್ಸನ್ನು ಕೇಳ್ತಾರೆ ಅಂತ ಹೇಳಿದ್ರೆ, ನೀವು ಯಾವ ಜಾಗಕ್ಕೆ ವಿದ್ಯುತ್ ಕನೆಕ್ಷನನ್ನು ಬಯಸ್ತೀರೋ ಆ ಜಾಗದಲ್ಲಿ ವಾಸ ಇರೋದಕ್ಕೆ ದಾಖಲಾತಿಯನ್ನ ಕೇಳ್ತಾರೆ. ಅಂದ್ರೆ ಏನೇನು ದಾಖಲಾತಿ ಅಂತ ಹೇಳ್ತಾ ಹೋದ್ರೆ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಗುರುತಿನ ಚೀಟಿ, ಆಧಾರ್ ಇರ್ಬೋದು, ಪ್ಯಾನ್ ಇರಬಹುದು, ಅಥವಾ ಐಡೆಂಟಿಟಿ ಕಾರ್ಡ್ ಇರಬಹುದು, ಯಾವ ಇಲ್ಲ ಅಂತ ಅನ್ಕೊಳ್ಳಿ, ನೀವು ಸರ್ಕಾರದ ಯೋಜನೆ ಪಡೆದ ಯಾವುದಾದ್ರೂ ಒಂದು ಚಿಕ್ಕ ದಾಖಲೆ ಇದ್ರೂ ಕೂಡ ನಿಮಗೆ ಕರೆಂಟನ್ನು ತಗೊಳ್ಳೋ ಅಧಿಕಾರ ಇರುತ್ತೆ. ಇನ್ನು ಟೆಲಿಫೋನ್ ಬಿಲ್ ಇದ್ರೂ ಕೂಡ ನಿಮಗೆ ಕರೆಂಟ್ ಕನೆಕ್ಟಿವಿಟಿಯನ್ನು ಕೊಡ್ತಾರೆ. ವೀಕ್ಷಕರೇ, ಹಾಗಾದ್ರೆ ಇದು ಮನೆಗಳಿಗಾಯ್ತು. ಇನ್ನು ಕೈಗಾರಿಕೆಗಳಿಗೆ ಏನಿರುತ್ತೆ? ಕೈಗಾರಿಕೆ ಸ್ಥಾಪಿಸುವ ಕನಸನ್ನ ಹೊತ್ತಿರ್ತೀರಾ, ಅದಕ್ಕೆ ನೀವು ಎಲ್ಲಿ ಹೋಗಬೇಕು, ಯಾರನ್ನ ಕೇಳಬೇಕು, ಏನು ಮಾಡಬೇಕು ಅಂತ ಒಂದಷ್ಟು ಗೊಂದಲಗಳಿರುತ್ತೆ. ಅದು ಕೂಡ ತುಂಬ ಈಸಿ ಆಗಿದೆ. ವೀಕ್ಷಕರೇ, ಎರಡು ವಿಧಾನದ ಕೈಗಾರಿಕೆಗಳನ್ನು ನೀವು ನೋಡಬಹುದು. ಅಂದ್ರೆ ನೀವು ಪ್ರೈವೇಟ್ ಆಗಿ ಮತ್ತೊಬ್ಬ ವ್ಯಕ್ತಿಯಿಂದ ಕೈಗಾರಿಕೆ ಸ್ಥಾಪನೆ ಮಾಡೋದಕ್ಕೆ ಜಾಗದ ಅನುಮತಿಯನ್ನ ಪಡೆದು ಮಾಡುವಂಥದ್ದು, ಅಥವಾ ನಿಮ್ಮ ಸ್ವಂತ ಜಾಗದಲ್ಲಿ ಮಾಡುವಂಥದ್ದು, ಮತ್ತೊಂದು ಸರ್ಕಾರವೇ ಕೈಗಾರಿಕೆಗಂತ ಮೀಸಲಿಟ್ಟ ಜಾಗದ ಅಥವಾ ಮಳಿಗೆಗಳಲ್ಲಿ ಶುರು ಮಾಡೋದು. ಇದರಲ್ಲಿ ಗಮನಿಸೋದಾದ್ರೆ ಸರ್ಕಾರವೇ ಅಲರ್ಟ್ ಮಾಡಿರುವಂತಹ ಮಳಿಗೆಗಳಲ್ಲಿ ನಿಮಗೆ ಅಷ್ಟು ಕೆಲಸದ ಹೊರೆ ಇರೋದಿಲ್ಲ. ಆದರೆ ತುಂಬ ಈಸಿಯಾಗಿ ನಿಮಗೆ ಕನೆಕ್ಷನ್ ಸಿಕ್ಬಿಡುತ್ತೆ. ಆದರೆ ಅಂತಹ ಜಾಗ ಅಥವಾ ಲೀಸ್ಗೆ ಪಡೆದಂತಹ ಜಾಗ ಯಾವುದೇ ಇರ್ಬೋದು, ಅಲ್ಲಿ ಬೇಕಾಗಿರೋದು ಎನ್ ಒ ಸಿ, ಅಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಇದು ನಿಮಗೆ ಜಾಗದ ಮಾಲೀಕರು ಕೊಟ್ಟಿರಬೇಕು. ನಿಮಗೆ ಆ ಜಾಗದಲ್ಲಿ ಕೈಗಾರಿಕೆಯನ್ನು ಶುರು ಮಾಡೋದಕ್ಕೆ ಮಾಲೀಕರಿಂದ ಯಾವುದೇ ತಕರಾರಿಲ್ಲ, ತೊಂದರೆ ಇಲ್ಲ, ಮಾಡಬಹುದು ಆತ ಅಂತ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟನ್ನು ಎನ್ ಒ ಸಿಯನ್ನು ಕೊಟ್ಟಿರಬೇಕಾಗುತ್ತೆ. ಅಷ್ಟು ಅಷ್ಟು ಇದ್ರೂ ಕೂಡ ನಿಮಗೆ ಕರೆಂಟ್ ಕನೆಕ್ಷನ್ ಸಿಕ್ಬಿಡತ್ತೆ. ಇನ್ನು ನಿಮ್ಮ ಲಿಮಿಟೇಷನ್ಗೆ ಬರುವಂತಹ ಜಿಲ್ಲಾ, ಮಹಾನಗರ ಪಾಲಿಕೆ, ನಗರಸಭೆ ಅಥವಾ ಪಂಚಾಯಿತಿ ಕಚೇರಿಗಳಲ್ಲಿ ಲೈಸೆನ್ಸನ್ನು ಪಡೆದಿರಬೇಕು, ಅಂದರೆ ಅನುಮತಿಯನ್ನು ಪಡೆದಿರಬೇಕು. ನೀವು ಶುರು ಮಾಡುವ ಕೈಗಾರಿಕೆ ಯಾವುದೇ ಅಬ್ಜೆಕ್ಷನ್ ಇರಬಾರ್ದು. ವೀಕ್ಷಕರೇ, ಇಲ್ಲಿ ಮತ್ತೊಂದು ಪ್ರಶ್ನೆ ನಿಮಗೆ ಕಾಣಬಹುದು. ಈಗ ಮತ್ತೊಬ್ಬರ ಜಾಗವನ್ನ ಅಥವಾ ಲೀಸಿಗೆ ಪಡೆದು ಬಾಡಿಗೆ ತೆಗೆದುಕೊಂಡು ನೀವು ಕೈಗಾರಿಕೆಯನ್ನ ಪ್ರಾರಂಭ ಮಾಡ್ತೀರಾ, ಆದರೆ ವಿದ್ಯುತ್ ಕನೆಕ್ಷನ್ ಯಾರ ಹೆಸರಲ್ಲಿ ನೋಂದಾಯಿಸಲಾಗಿರುತ್ತೆ? ಕೇವಲ ಮಾಲೀಕನಿಗೆ ಹೋಗುತ್ತಾ ಅಥವಾ ಅದನ್ನ ಜಾಗವನ್ನ ಪಡೆದಂತ ನಮಗೂ ಸಿಕ್ಕುತ್ತಾ ಅಂತ ಒಂದಷ್ಟು ಪ್ರಶ್ನೆಗಳಿರ್ಬಹುದು. ಆದ್ರೆ ಇಲ್ಲೂ ಕೂಡ ಮಾಲೀಕ ನಿಮಗೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ಕೊಟ್ಟರೆ ಆತನ ಹೆಸರಲ್ಲಿ ವಿದ್ಯುತ್ ಸಂಪರ್ಕವನ್ನ ತಗೋಬೋದಾಗಿದೆ ನೀವು. ಇನ್ನು ವೀಕ್ಷಕರೇ, ನೀವು ಯಾವುದೇ ಕೈಗಾರಿಕೆಯನ್ನ ಶುರು ಮಾಡಿದ್ರು ಕೂಡ ಅದರಲ್ಲಿ ಯಾವ ಸಂಬಂಧಪಟ್ಟಂತಹ ಅಧಿಕಾರಿಗಳಿರಬಹುದು, ಅದರಂತಹ ಏನಿರುತ್ತಲ್ಲ ಆಫೀಸರ್ ಇರುತ್ತೆ ಏನಿರುತ್ತಲ್ವಾ, ಅಲ್ಲಿ ಹೋಗಿ ನೀವು ಲೈಸೆನ್ಸ್ ಅನ್ನು ತಗೋಬೇಕಾಗಿರುತ್ತೆ. ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಎಮಿಷನ್ ಏನೋ ಶುರು ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಫಸ್ಟು ಅಲ್ಲಿ ಹೋಗಿ ಇಷ್ಟೊಂದೆಲ್ಲ ಕೆಲಸಗಳನ್ನ ಮಾಡ್ತಾ ಇದೀವಿ, ಇಲ್ಲಿ ವೈರಿಂಗು, ಫೈರ್ದು ಇವೆಲ್ಲವನ್ನ ಚೆಕ್ ಮಾಡಿ ಒಂದಷ್ಟು ಲೈಸೆನ್ಸ್ ಅನ್ನು ತಗೋಬೇಕಾಗಿರುತ್ತೆ. ಇನ್ನು ಬೇರೆ ಇನ್ಯಾವುದೊಂದು ಕೈಗಾರಿಕೆನ ಶುರು ಮಾಡ್ತೀರಾ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದಷ್ಟು ರೂಲ್ಸ್ಗಳಿರುತ್ತೆ. ಸೊ ಅದನ್ನು ಕೂಡ ನೀವು ಬ್ರೇಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಲೈಸೆನ್ಸ್ ಕೂಡ ನಿಮ್ಮ ಹತ್ರ ಇರಬೇಕು. ಇಷ್ಟೆಲ್ಲವೂ ಇತ್ತು ಅಂತ ಹೇಳಿದ್ರೆ ನೀವು ಈಸಿಯಾಗಿ ಕರೆಂಟನ್ನು ನಿಮ್ಮ ಏನು ಯಾವ ಜಾಗಕ್ಕೆ ಬೇಕು ಅಂತ ಹೇಳ್ತೀರೋ ಆ ಜಾಗಕ್ಕೆ ನೀವು ಕನೆಕ್ಟಿವಿಟಿಯನ್ನು ತಗೋಬೋದಾಗಿದೆ. ಎಸ್, ಇದಿಷ್ಟು ಈ ಕ್ಷಣದ ಈ ಎಪಿಸೋಡ್ನ ಮಾಹಿತಿ. ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೊತ್ತು ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ vidyuthvaani.